ನಮಸ್ಕಾರ ವೀಕ್ಷಕರೇ, ನಾಗರ ಪಂಚಮಿ ಹಬ್ಬವನ್ನು ಎಲ್ಲರೂ ಸಂಭ್ರಮ ಸಡಗರದಿಂದ ಆಚರಿಸಿದ್ದೀರಾ. ಈ ಒಂದು ಹಬ್ಬದ ದಿನ ಕೆಲವು ವಿಶೇಷ ಯೋಗಗಳು ಸೃಷ್ಟಿಯಾಗಿದೆ. ಆದ್ದರಿಂದ ಕೆಲ ರಾಶಿಯವರ ಅದೃಷ್ಟ ಬದಲಾಗುತ್ತದೆ ಎಂದು ಕೆಲವು ಜ್ಯೋತಿಷ್ಯ ಶಾಸ್ತ್ರಗಳ ಪ್ರಕಾರ ತಿಳಿದು ಬಂದಿದೆ. ಹಾಗಾದರೆ ಆ ರಾಶಿಗಳು ಯಾವುದು, ಅದರ ಫಲಗಳು ಏನೆಂಬುದನ್ನು ತಿಳಿಯೋಣ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ InFo Sis ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜ್ ವೇಣುಜ್ಯೋತಿ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. ಇದರಿಂದ ಮುಂದೆ ನಾವು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ವಿಡಿಯೋವನ್ನು ನೀವು ನೋಡಬಹುದು. ನಾಗರ ಪಂಚಮಿಯನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಆಚರಿಸಲಾಗುತ್ತದೆ. ಈ ವರ್ಷ ನಾಗಪಂಚಮಿ ಹಬ್ಬವನ್ನು ಆಗಸ್ಟ್ 9 ಶುಕ್ರವಾರದಂದು ಎಲ್ಲರೂ ಆಚರಿಸಿದ್ದೀರಾ. ಈ ಒಂದು ದಿನಾಂಕದಂದು ಶಿವನ ಜೊತೆಗೆ ನಾಗದೇವರನ್ನು ಪೂಜಿಸುವ ಸಂಪ್ರದಾಯವಿದೆ. ನಾಗಪಂಚಮಿಯಂದು ನಾಗದೇವರ ಪೂಜೆಯು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ಈ ವರ್ಷ ನಾಗರಿ ಪಂಚಮಿ ಹಬ್ಬ ಬಹಳ ವಿಶೇಷವಾಗಿದೆ, ಏಕೆಂದರೆ ಇಂದು ಅನೇಕ ಅಪರೂಪದ ಯೋಗಗಳು ಸೃಷ್ಟಿಯಾಗುತ್ತಿದೆ. ಈ ಯೋಗದ ಕಾರಣದಿಂದ ಕೆಲ ರಾಶಿಯವರಿಗೆ ಒಳ್ಳೆಯ ಸಮಯ ಆರಂಭವಾಗುತ್ತದೆ ಎಂದು ಹೇಳಲಾಗಿದೆ. ಹಾಗಾದರೆ ಆ ನಾಗರ ಪಂಚಮಿ ಯಾವ ರಾಶಿಯವರ ಬದುಕನ್ನು ಬದಲಾಯಿಸುತ್ತದೆ ಎಂಬುದನ್ನು ಇದೀಗ ತಿಳಿಯೋಣ. ಅದಕ್ಕಿಂತ ಮೊದಲು ವೀಕ್ಷಕರೇ, ನಾವು ಪ್ರಯತ್ನ ಮಾಡದೆ ಯಾವುದೂ ಫಲ ಸಿಗುವುದಿಲ್ಲ ಹಾಗೂ ಸನ್ಮಾರ್ಗದಲ್ಲಿ ನಡೆಯುವುದನ್ನು ನಾವು ಮರೆಯಬಾರದು. ಇದೀಗ ಯಾವ ರಾಶಿಯವರ ರಾಶಿಫಲ ಬದಲಾಗಿದೆ ಅಥವಾ ಯಾವ ರಾಶಿಯವರಿಗೆ ಒಂದು ಅದೃಷ್ಟ ಇದೆ ಎನ್ನುವುದನ್ನು ತಿಳಿಯೋಣ. ಮೊದಲನೇದಾಗಿ ಮೇಷರಾಶಿ. ಈ ಸಮಯದಲ್ಲಿ ಎಲ್ಲ ಪ್ರಮುಖ ವಿಷಯಗಳು ಉತ್ತಮವಾಗಿ ನಡೆಯುತ್ತದೆ. ಯಾವುದೇ ಚಿಂತೆ ಇಲ್ಲದೆ ಕೌಟುಂಬಿಕ ಜೀವನ ಸಾಗುತ್ತದೆ. ವೈಯಕ್ತಿಕ ಸಮಸ್ಯೆಗಳು ಸ್ವಲ್ಪ ಕಡಿಮೆಯಾಗುತ್ತದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶ ಕೂಡ ದೊರೆಯಲಿದೆ. ವೃತ್ತಿ ಮತ್ತು ವ್ಯಾಪಾರ ಲಾಭದಾಯಕವಾಗಲಿದೆ. ಕೆಲಸದಲ್ಲಿ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಪ್ರಮುಖ ವ್ಯವಹಾರಗಳು ಸುಲಭವಾಗಿ ಪೂರ್ಣಗೊಳ್ಳುತ್ತವೆ. ಮದುವೆಯ ಪ್ರಯತ್ನಗಳೇನಾದರೂ ನೀವು ಮಾಡ್ತಾ ಇದ್ದರೆ ಅದು ಕೂಡ ಯಶಸ್ವಿಯಾಗುತ್ತದೆ. ಇನ್ನು ಎರಡನೆಯದಾಗಿ ವೃಷಭ ರಾಶಿ. ಈ ದಿನ ಅನೇಕ ರೀತಿಯಲ್ಲಿ ಲಾಭವನ್ನು ತರುತ್ತದೆ, ಬಡ್ತಿಗಳನ್ನು ನೀಡುತ್ತದೆ ಮತ್ತು ಆದಾಯವನ್ನು ಹೆಚ್ಚಿಸುತ್ತದೆ. ಪ್ರಚಂಡ ಆರ್ಥಿಕ ಲಾಭವನ್ನು ತರುತ್ತದೆ. ಉದ್ಯೋಗದಲ್ಲಿ ಉತ್ತಮ ಸ್ಥಾನ ಪಡೆಯುವ ಸಾಧ್ಯತೆ ಇದೆ. ಜೊತೆಗೆ ಸೆಲೆಬ್ರಿಟಿಗಳ ಸಂಪರ್ಕ ಹೆಚ್ಚಲಿದೆ. ಅನಾರೋಗ್ಯದಿಂದ ಚೇತರಿಸಿಕೊಳ್ಳುವ ಸೂಚನೆಗಳಿವೆ. ವೃತ್ತಿ ಮತ್ತು ವ್ಯವಹಾರಗಳಲ್ಲಿ ಅಪಾರವಾದ ಲಾಭ ಸಿಗಲಿದೆ. ಸಂಸಾರದಲ್ಲಿ ಸುಖ, ಸಂತೋಷ, ಸಮೃದ್ಧಿ ಇದೆ. ಇನ್ನು ಮೂರನೇದಾಗಿ ಮಿಥುನ ರಾಶಿ. ಅನಿರೀಕ್ಷಿತ ಶುಭಯೋಗಗಳು ಲಾಭವನ್ನು ನೀಡುವ ಸಾಧ್ಯತೆ ಇದೆ. ಉದ್ಯೋಗಿಗಳಿಗೆ ಮತ್ತು ನಿರುದ್ಯೋಗಿಗಳಿಗೆ ಸಾಗರೋತ್ತರ ಅವಕಾಶಗಳು ಸಹ ಬರಲಿದೆ. ಉದ್ಯೋಗ ಬದಲಾಯಿಸಲು ಇದು ಉತ್ತಮ ಸಮಯ. ಕೆಲಸದ ಸ್ಥಳದಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಇದೆ. ವೃತ್ತಿ ಮತ್ತು ವ್ಯವಹಾರವು ಸ್ಥಿರ ಮತ್ತು ಲಾಭದಾಯಕವಾಗಿರುತ್ತದೆ. ಆಸ್ತಿ ಸಮಸ್ಯೆಗಳು ಮಂಗಳಕರವಾಗಿ ಬಗೆಹರಿಯುತ್ತದೆ. ವೈಯಕ್ತಿಕ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಪಡೆಯಬಹುದು. ಇನ್ನು ಕನ್ಯಾ ರಾಶಿ. ಆರ್ಥಿಕ ಸಮಸ್ಯೆಗಳು ಮತ್ತು ಆರೋಗ್ಯ ಸಮಸ್ಯೆಗಳು ದೂರವಾಗುವಂತಹ ಸಾಧ್ಯತೆ ಇದೆ. ಉದ್ಯೋಗಿಗಳಿಗೆ ಮತ್ತು ನಿರುದ್ಯೋಗಿಗಳಿಗೆ ಹೆಚ್ಚು ವಿದೇಶಿ ಕೊಡುಗೆಗಳು ಬರುತ್ತಿವೆ.
ಶತ್ರು ರೋಗ ಮತ್ತು ಸಾಲದಿಂದ ಬಹುತೇಕ ಸಂಪೂರ್ಣ ಪರಿಹಾರ ಸಿಗುತ್ತದೆ. ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗಾವಕಾಶ ಸಿಗುತ್ತದೆ. ಇನ್ನು ಮನೆ ಮತ್ತು ವಾಹನ ಸೌಕರ್ಯದ ಮೇಲೆ ಕೇಂದ್ರೀಕರಿಸುವಂತಹ ಸಮಯ ಇದಾಗಿದೆ. ಈ ರಾಶಿಯವರು ಇತರರಿಗೆ ಸಹಾಯ ಮಾಡುತ್ತಾರೆ ಮತ್ತು ಒಳ್ಳೆಯ ಹೆಸರನ್ನು ಸಹ ನೀವು ಈ ಒಂದು ಸಮಯದಲ್ಲಿ ಪಡಿಬಹುದು. ಹಾಗೆ ಮೀನರಾಶಿ, ಕನಸಿನಲ್ಲಿಯೂ ನಿರೀಕ್ಷಿಸಿದಂತಹ ಶುಭ ಯೋಗಗಳು ಮತ್ತು ಶುಭ ಫಲಗಳು ನಿಮ್ಮದಾಗದ್ದೆ. ಅದರಲ್ಲೂ ಆದಾಯ ದಿನದಿಂದ ದಿನಕ್ಕೆ ಹೆಚ್ಚುತ್ತದೆ. ಪ್ರತಿಯೊಂದು ಸಂದರ್ಭದಲ್ಲೂ ನಿರೀಕ್ಷಿತ ಮಟ್ಟದ ಪ್ರಗತಿ ಇರುತ್ತದೆ. ಉದ್ಯೋಗದಲ್ಲಿ ಹುದ್ದೆಗಳು ಹೆಚ್ಚಾಗುತ್ತದೆ. ನಿರುದ್ಯೋಗಿಗಳಿಗೆ ಖಂಡಿತವಾಗಿಯೂ ಉದ್ಯೋಗ ಅವಕಾಶ ಕಾದಿದೆ. ವೃತ್ತಿ ಮತ್ತು ವ್ಯಾಪಾರ ವೃದ್ಧಿಯಾಗಲಿದೆ. ಯಾವುದೇ ಪ್ರಯತ್ನವೂ ಯಶಸ್ವಿಯಾಗುವಂತಹ ಸಾಧ್ಯತೆ ಇದೆ. ಈ ಎಲ್ಲ ರಾಶಿಯವರಿಗೂ ಸಹ ಒಂದೇ ರೀತಿಯಲ್ಲಿ ಶುಭ ಫಲಗಳು ಇದೆ ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಕೆಲವರ ಕರ್ಮಾನುಫಲದಿಂದ ಕೆಲವರಿಗೆ ಶುಭ ಆಗದೇ ಇರಬಹುದು ಅಥವಾ ಅಷ್ಟರ ಮಟ್ಟಿಗೆ ಶುಭ ಕೂಡ ಆಗದೇ ಇರಬಹುದು. ಹಾಗೆ ಈ ದಿನ ಯಾರೆಲ್ಲ ನಾಗರ ಪೂಜೆಯನ್ನು ಮಾಡಿರ್ತಾರೋ ಅವರಿಗೆ ಆದಷ್ಟು ಶುಭ ಆಗುತ್ತದೆ ಅಂತ ಹೇಳಬಹುದು. ವೀಕ್ಷಕರೇ, ಇನ್ನೊಂದು ಉತ್ತಮ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.